ಅವರಿಗೆ ನಾನು ಮಾತಾಡಿದ ಉದ್ದೇಶ ಕಳಕಳಿ. ನಾನು ಅಂಜನಾದ್ರಿ ಬಗ್ಗೆ ಪ್ರವಾಸಿಗರು ಬರಬೇಕು, ಭಕ್ತರು ಬರಬೇಕು ಅನ್ನೋದು ಕಳಕಳಿ ಉದ್ದೇಶ ಸ್ಪಷ್ಟ ಐತೆ. ಅದನ್ನ ಅಂದ್ರೆ ಮಾತಾಡಿದ್ರೆ ಏನ್ ನಂದೇನು ಯೂ ಟರ್ನ್ ಇಲ್ಲ, ಯಾವ ಟರ್ನ್ ಇಲ್ಲ, ಸೀದಾ ಸ್ಟ್ರೇಟ್ ಫಾರ್ವರ್ಡ್ ಹೇಳಿದ್ದೀನಿ.
ಸಣ್ಣ ಘಟನೆ ಅನ್ನೋದನ್ನ
ಅದರಲ್ಲಿ ನಂದು ಉದ್ದೇಶ, ನನ್ನ ಕಳಕಳಿ, ಹೌದಾ? ಅದ್ರಲ್ಲಿ ಮಾತಾಡೋ ಮುಂದೆ ಸಣ್ಣ ಘಟನೆ ಅಂತ ಮಾತಾಡಿದ್ರು, ಹಿಂಗ್ ಮಾತಾಡಿದ್ರು, ಹಂಗ್ ಮಾತಾಡಿದ್ರು, ಹುಡ್ಕೋದಲ್ಲ. ನನ್ನ ಉದ್ದೇಶ ಕಳಕಳಿ ತಪ್ಪು ಅನ್ನೋದಾದ್ರೆ ಬಿಜೆಪಿ ಅವ್ರು ಹೇಳಿ ಅವ್ರ ಮನೋಭಾವನೆ. ನಾನು ಹೇಳಿದ್ದು ಅಂಜನಾದ್ರಿಯನ್ನ ಹನುಮನ ಜನ್ಮಸ್ಥಳವನ್ನ, ಆಂಜನೇಯನ ಜನ್ಮಸ್ಥಳವನ್ನ ವಿಶ್ವ ಪ್ರಸಿದ್ಧ ಮಾಡ್ರಿ, ಅದ್ರ ಒಳ್ಳೆ ಅಭಿಪ್ರಾಯವನ್ನು ಬಿಂಬಿಸಂತ ಕೆಲಸವನ್ನ ದಯವಿಟ್ಟು ಮಾಡ್ರಿ ಅಂತ ನಾನು ಮನವಿ ಮಾಡೀನಿ. ಇದು ತಪ್ಪು ಅನ್ನೋದಾದ್ರೆ ಬಿಜೆಪಿ ಅವ್ರು ಹೇಳಿ. ಸಣ್ಣ ಘಟನೆ, ಸಣ್ಣ ಘಟನೆ, ಏನ್ ಸಣ್ಣ ಘಟನೆ? ನಾ ಹೇಳಿದ್ದುದ 7 ನಿಮಿಷ ಭಾಷಣ ಮಾಡೀನಿ. ಅದ್ರಾಗ ಒಂದ್ ಸಣ್ಣ ಘಟನೆ, ಸಣ್ಣ ಘಟನೆ, ಏನ್ ಸಣ್ಣ ಘಟನೆ? ಅವ್ರಿಗೆ ಎಷ್ಟಾದ್ರು ಬಿಜೆಪಿ ಅವ್ರಿಗೆ ಆಂಜನೇಯನ ಬಗ್ಗೆ ಕಳಕಳಿ ಭಕ್ತಿ ಇರ್ತಾರ. ಅವ್ರಿಗೆ ಆ ಭಕ್ತಿ ಬರಲ್ಲ, ಯಾಕಂದ್ರೆ ಅವ್ರು ಬರೀ ಪ್ರಚಾರಕ್ಕೆ ನೋಡ್ರ, ಅವ್ರೇನ್ ಕೆಲಸ ಮಾಡ್ರಲ್ಲ. ಕೆಲಸ ಮಾಡ್ರೆ ಗೊತ್ತಿರ್ತಾರೆ, ಕಷ್ಟಪಟ್ರೆ ಗೊತ್ತಿರ್ತಾರೆ. ನಾವು ಆಂಜನೇಯನ ತಗೋ 100 ಸರಿ ಅಡ್ಡಾಡೀವಿ, ಗುಡ್ಡ ಹತ್ತೀವಿ, ನಾವು ಹನುಮ ಮಾಲೆ ಮಾಡ್ಬೇಕಾರ ನಮ್ಮ ಸಚಿವರು ಬಂದಾರ. ಒಂದೇ ಒಂದು ಇನ್ಸಿಡೆಂಟ್ ಆಗ್ಲಾರ್ದಂಗ, ಭಕ್ತರಿಗೆ ಅನುಕೂಲ ಆಗ್ಲಾರ್ದಂಗ 2 ವರ್ಷ ನಾವು ಆಂಜನೇಯ ಹನುಮ ಮಾಲೆ ಮಾಡಿರೋ ಸಚಿವರು ಎಲ್ಲರೂ ಕೂಡಿ ಜಿಲ್ಲಾಡಳಿತ ನಾವು ಮಾಡೀವಿ. 30,000 ಜನಕ್ಕೆ ನಾವು ಊಟದ ವ್ಯವಸ್ಥೆ, ವಿಶ್ರಾಂತಿ ವ್ಯವಸ್ಥೆ ಮಾಡೀವಿ. ಅಂಜನಾದ್ರಿ ಅಭಿವೃದ್ಧಿ ಬಗ್ಗೆ ಸಿಎಂ ಮೀಟಿಂಗ್ ಮಾಡ್ಯಾರ, ಮಿನಿಸ್ಟರ್ ಎರಡು ಸರಿ ಬಂದಾರ, ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ಯಾರ. ನಾವು ಕಂಟಿನ್ಯೂಸ್ಲಿ ಅಂಜನಾದ್ರಿ ಬಗ್ಗೆ ನಾವು ಕಷ್ಟ ಪಡ್ತೀವಿ. ಹಂಗಾಗಿ ನಮ್ ಕಳಕಳಿ ಐತಿ. ಅವ್ರಿಗೆ ಪ್ರಚಾರಕ್ಕೆ ಬೇಕಾಗೈತಿ. ಏನ ಪ್ರಚಾರ ಸಿಕ್ಬಿಡ್ತಂದ್ರ ಸಣ್ಣ ಘಟನೆ, ಸಣ್ಣ ಘಟನೆ ಏನಾಗ ಬಿಡಿಯಕ್ಕಾಗ ಬಳಕೆ ಎಲ್ಲ ನನ್ನ ಕಳಕಳಿ ಬಗ್ಗೆ, ನನ್ನ ಕಳಕಳಿ ಬಗ್ಗೆ, ನನ್ನ ಉದ್ದೇಶದ ಬಗ್ಗೆ.
ಸರ್, ಈಗ
ನನ್ನ ಉದ್ದೇಶ ಕರೆಕ್ಟ್ ಐತೋ. ಮಾತಾಡೋ ಮುಂದೆ ಯಾವ ಮನುಷ್ಯನ 100% ಬರ್ಕೊಂಬಂದು ಓದಲ್ಲ. ಯಾವ ಮನುಷ್ಯನ 100% ಪರ್ಫೆಕ್ಟ್ ಆಗಿ ಬರ್ಕೊಂಬಂದು, ನಾವು ರಾಜಕಾರಣಿ ಅಂದ್ರೆ ಬಿಜಿ ಶೆಡ್ಯೂಲ್ನಾಗ ಇರ್ತೀವಿ, ಬರ್ತೀವಿ. ನಮ್ಮ ಉದ್ದೇಶ ಏನೈತಿ ಹೇಳ ಮುಂದ್ಗಡೆ ನನ್ನ ಸಣ್ಣ ಘಟನೆ ನಾನು ಇಮಿಡಿಯೇಟ್ಲಿ ಹೇಳಿದೆ. ಅದು ದೊಡ್ಡ ಘಟನೆ, ಮನಸ್ಸಿಗೆ ನೋವಂತ ಸಂಗತಿ ಆಗಬಾರ್ದಿತ್ತು ಅಂತ ನಾನು ಹೇಳಿದೆ. ಅದನ್ನ ಏನೋ ಒಂದು ಸಿಕ್ಬಿಡ್ತು, ಸಣ್ಣ ಘಟನೆ ಸಣ್ಣ. ಅವ್ರ ನನ್ನ ಉದ್ದೇಶ ಯಾಕೆ ತೋರಿಸ್ಬಾರ್ದು? ಬಿಜೆಪಿ ಅರ್ಥ ಆಗಲ್ಲ, ಬಳಸ್ಕೊಂತಾರಲ್ಲ.
ಸರ್, ಈಗ
ಆಂಜನೇಯನ ಬಗ್ಗೆ ಭಕ್ತಿ ಇದ್ರೆ, ಗೌರವ ಇದ್ರೆ, ಎಷ್ಟಾದ್ರೂ ಇದ್ರೆ ಅವರು ನನ್ನ ಹೇಳಿಕೆ ಬೆಂಬಲಿಸ್ಬೇಕು. ಅವ್ರಿಗೆ ಆಂಜನೇಯನ ಬಗ್ಗೆ ಭಕ್ತಿ ಇದ್ರೆ. ಇಲ್ಲ ನಮಗ್ ಪ್ರಚಾರ ಸಿಗುತ್ತೆ, ಆಂಜನೇಯ ಯಾವ ಧಾರ್ಮಿಕ ಕ್ಷೇತ್ರ ಹೆಂಗಾದ್ರೂ ಪ್ರಚಾರ ಮಾಡಿದ್ರು ಚಿಂತಿಲ್ಲ, ನಮ್ಗೆ ಪ್ರಚಾರ ಬೇಕನ್ನೋ ಉದ್ದೇಶ ಬಿಜೆಪಿ ಇದ್ರ ಅವ್ರು ಖಂಡನೆ ಮಾಡಲಿ. ನಾನು ಯಾಕೆ ಕ್ಷಮೆ ಕೇಳಿ? ನಾನು ಉದ್ದೇಶ ಕಳಕಳಿ ಕರೆಕ್ಟ್ ಆಗಿ ಐತಿ, ನಾನು ಕರೆಕ್ಟ್ ಆಗಿ ಹೇಳಿದ್ದೀನಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.